Hi friends, welcome back to Sakshi Kitchens and Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇದು ಬುಧವಾರ ಸಂಜೆಯಿಂದ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಸಂಜೆ ಒಂದು 4 ಗಂಟೆ ಆಗಿದೆ. 4 ಗಂಟೆಯಿಂದ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ಲಾಗಲ್ಲಿ ಸ್ನ್ಯಾಕ್ಸ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬು ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇನ್ನೂ ಮುಂದೆ ಬರುವಂತಹ ರೆಸಿಪಿಗಳಿಗೂ ಸಹ ಮೋಟಿವೇಶನ್ ಆಗುತ್ತೆ ನಾನು ಹೆಚ್ಚೆಚ್ಚು ರೆಸಿಪಿಗಳನ್ನ ಮಾಡೋದಕ್ಕೆ. ಹಾಗಾಗಿ ಇನ್ನು ಇವತ್ತು ಬುಧವಾರ ಅಲ್ವಾ, ನಾಳೆ ಗುರುವಾರ, ಗುರುವಾರ ರಾಯವಾರ, ಹಾಗೆ ಅಮಾವಾಸ್ಯೆನೂ ಸಹ ಇದೆ. ಹಾಗಾಗಿ ದೇವ್ರ ಪಾತ್ರೆನೂ ಸಹ ತೊಳ್ಕೊಬೇಕು, ದೇವ್ರ ಮನೆಯೂ ಸಹ ಕ್ಲೀನ್ ಮಾಡ್ಕೋಬೇಕು. ಹಾಗಾಗಿ ಬೇಗ ಬೇಗನೆ ಕೆಲಸನೂ ಸಹ ಮುಗಿಸ್ಕೊತೀನಿ. ಇನ್ನು ಬನ್ನಿ, ಬೇಗ ಬೇಗನೆ ದೇವ್ರ ಪಾತ್ರೆನೂ ಸಹ ತೊಳ್ಕೊಂಡು ಮುಂದಿನ ಕೆಲಸ ಏನಿದೆ ಅಂತ ನೋಡ್ಕೊಂಬಿಡೋಣ. ಹಾಗೆ ಇನ್ನೂ ಮಕ್ಕಳು ಸಹ ಬಂದಿಲ್ಲ. ಇವತ್ತು 4:30ಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಇವತ್ತು ಸ್ಪೆಷಲ್ ಕ್ಲಾಸ್ ಇದೆ ಅಂತ ಹೇಳಿದರು ಇಬ್ಬರಿಗೂ ಸಹ. ಹಾಗಾಗಿ ಅವ್ರು ಬಂದ ಮೇಲೆ ಅವ್ರು ಏನು ತಿಂತಾರೆ ಕೇಳಿಬಿಟ್ಟು ಸ್ನ್ಯಾಕ್ಸ್ನ ಮಾಡ್ತೀನಿ. ಹಾಗಾಗಿ ಇನ್ನು ಫಸ್ಟು ದೇವ್ರ ಪಾತ್ರೆನ ತೊಳ್ಕೊಂಬಿಡ್ತೀನಿ. ಇವಾಗ ಬೇಗ ಬೇಗನೆ ಕೆಲಸ ಮುಗಿಸ್ಕೊಂಬಿಟ್ರೆ ನನಗೂ ಸಹ ಬೇಗ ಬೇಗ ಕೆಲಸನೂ ಸಹ ಆಗುತ್ತೆ. ಹಾಗೆ ಮಕ್ಕಳಿಗೆ ಒಂದು ಸ್ವಲ್ಪ ಓದಿಸೋದಕ್ಕೂ ಸಹ ನನಗೆ ಟೈಮ್ ಸೇವ್ ಆಗೋದಾಗುತ್ತೆ. ಹಾಗಾಗಿ ಇನ್ನು ಫಸ್ಟ್ ಇವಾಗ ಹೋಗ್ಬಿಟ್ಟು ದೇವ್ರ ಪಾತ್ರೆನ ತೊಳ್ಕೊಂಬಿಡ್ತೀನಿ. ಇನ್ನು ದೇವ್ರ ಪಾತ್ರೆನೆಲ್ಲ ತೊಳೆದಿದ್ದಾಯಿತು. ದೇವ್ರ ಪಾತ್ರೆ ತೊಳೆಯೋಷ್ಟರಲ್ಲಿ ಮಕ್ಕಳು ಸಹ ಬಂದಿದ್ದರು. ಅವರು ಸಹ ಎಲ್ಲ ಊಟನೆಲ್ಲ ಮುಗಿಸ್ಕೊಂಡ್ರು. ಇನ್ನು ಅದಾದ ನಂತರ ಸಾಯಂಕಾಲ ಆಗಿತ್ತಲ್ವ ಅಂತೇಳಿ ಇಲ್ಲಿ ಕಸನೂ ಸಹ ಗುಡಿಸ್ಕೊತಾ ಇದ್ದೀನಿ. 5ರಿಂದ 5:30 ಅನ್ನೋಷ್ಟರಲ್ಲಿ ಕಸನೂ ಗುಡಿಸ್ಕೊಂಡ್ಬಿಡ್ಬೇಕಾಗತ್ತೆ. ಹಾಗಾಗಿ ಬೇಗನೆ ಕಸನೂ ಸಹ ಗುಡಿಸ್ಕೊತಾ ಇದ್ದೀನಿ. ಇನ್ನು ಕಸನೂ ಸಹ ಗುಡಿಸ್ಕೊಂಡಿದ್ದಾಯಿತು. ಅದಾದ ನಂತರ ಏನಾದರೂ ಸ್ನ್ಯಾಕ್ಸ್ ಮಾಡಲಾ ಅಂತ ಕೇಳಿದಾಗ ಏನಾದರೂ ಮಾಡಮ್ಮ ಅಂತಂದರು. ಹಾಗಾಗಿ ಇವತ್ತು ಶೇಂಗಾ ಇತ್ತು ಮನೆಯಲ್ಲಿ, ಶೇಂಗಾಯಿಂದನೇ ಮಸಾಲ ಕಡಲೆಕಾಳು ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಿದ್ದೀನಿ. ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಮೊದಲಿಲ್ಲಿ ಒಂದು ಬೌಲಲ್ಲಿ ಒಂದು ಕಪ್ ಆಗುವಷ್ಟು ಶೇಂಗಾನ ತೊಗೊಂಡಿದ್ದೀನಿ. ಅದಕ್ಕೆ ನಿಮಗೆ ಖಾರಕ್ಕೆ ಎಷ್ಟು ಬೇಕು ನೋಡಿಬಿಟ್ಟು ನೀವು ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಜೀರಿಗೆ ಪುಡಿ, ಹಾಗೆ ಒಂದು ಸ್ವಲ್ಪ ಗರಂ ಮಸಾಲನೂ ಸಹ ಸೇರಿಸ್ಕೊತಿದ್ದೀನಿ. ನಾನಿಲ್ಲಿ ಒಂದು ಕಪ್ ತೊಗೊಂಡಿರೋದ್ರಿಂದ ಎಲ್ಲ ಕಾಲು ಕಾಲು ಸ್ಪೂನ್ ತೊಗೊಂಡಿದ್ದೀನಿ. ಖಾರ ಮಾತ್ರ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ, ಅದ್ರ ಜೊತೆಗೆ ಒಂದು 3 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನ ತೊಗೊತಿದ್ದೀನಿ. ಹಾಗೆ ಜೊತೆಗೆ ಒಂದು 2 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸಹ ಸೇರಿಸ್ಕೊತಿದ್ದೀನಿ. ಅಕ್ಕಿ ಹಿಟ್ಟು ಹಾಕೊಳ್ಳೋದ್ರಿಂದ ನಾವು ಮಾಡುವಂತಹ ಮಸಾಲ ಕಡಲೆಕಾಳು ಏನಿದೆ ಅಲ್ವಾ, ಅದು ಗರಿ ಗರಿಯಾಗಿ ಬರುತ್ತೆ. ಹಾಗಾಗಿ ಇನ್ನು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊತಿದ್ದೀನಿ. ಹಾಗೆ ಲಾಸ್ಟಲ್ಲಿ ಚಾಟ್ ಮಸಾಲನೂ ಸಹ ಸೇರಿಸ್ಕೊತಿದ್ದೀನಿ. ಇದನ್ನೆಲ್ಲ ಸೇರಿಸ್ಕೊಂಡು ಫಸ್ಟಿಗೆ ಹಾಗೇನೆ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ಇಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವು ಬೇಕಾದರೆ ಇಲ್ಲಿ ಒಂದು ಸ್ಪೂನು ಎಣ್ಣೆನೂ ಸಹ ಮಿಕ್ಸ್ ಮಾಡ್ಕೋಬೋದು. ನಾನು ಇಲ್ಲಿ ಎಣ್ಣೆಯನ್ನು ಹಾಕೊಳ್ಳೋಕ್ಕೇನು ಹೋಗಿಲ್ಲ, ಯಾಕಂದರೆ ಡೀಪ್ ಫ್ರೈ ಮಾಡ್ತೀವಲ್ವ, ಹಾಗಾಗಿ ಇನ್ನೂ ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ತುಂಬ ತೆಳುವಾಗಿಯೂ ಸಹ ಮಾಡೋದಕ್ಕೆ ಹೋಗಬೇಡಿ ಈ ಕಡಲೆಕಾಳನ್ನ, ಯಾಕಂದರೆ ಕಡಲೆಕಾಳು ನೆನ್ಬಿಟ್ಟಿರ್ತವೆ, ಹಾಗಾಗಿ ನಮಗೆ ಡೀಪ್ ಫ್ರೈ ಮಾಡುವಾಗ ಜಾಸ್ತಿ ಟೈಮ್ ತೊಗೊಂಡ್ಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ಹಿಟ್ಟು ಕರೆಕ್ಟಾಗಿ ಕೋಟ್ ಆಗಬೇಕು ಕಡಲೆಕಾಳಿಗೆ, ಆ ಥರ ಕಲಿಸ್ಕೋಬೇಕಾಗತ್ತೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಇಲ್ಲಿ ಯಾವ ಥರ ನಾನು ನೀರನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಂತ. ಇದನ್ನು ಮಾಡೋ ಅಷ್ಟರಲ್ಲೇ ಎಣ್ಣೆನೂ ಸಹ ಬಿಸಿ ಇಟ್ಟಿದ್ದೆ. ಇನ್ನು ಇದನ್ನು ಡೀಪ್ ಫ್ರೈ ಮಾಡ್ಕೊಂಬಿಡೋಣ. ಹಾಗೆ ಇದನ್ನೇ ನೆನೆಸಿಡಬೇಕು ಅನ್ನೋ ಅವಶ್ಯಕತೆ ಏನಿರಲ್ಲ. ಹಾಗಾಗಿ ಇನ್ನು ಇಲ್ಲಿ ಎಣ್ಣೆನೂ ಸಹ ಬಿಸಿಯಾಗಿತ್ತು. ಫಸ್ಟಿಗೆ ಇಲ್ಲಿ ನಾನೇನು ನೆನೆಸಿಟ್ಟಿದ್ದೆ ನೋಡಿ ಕಡಲೆಕಾಳನ್ನ ಮಿಕ್ಸ್ ಮಾಡಿ ಅದನ್ನು ಇಲ್ಲಿ ಹಾಕ್ಕೊತ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ನಾನು ಯಾವ ಥರ ಹಾಕ್ಕೊತ ಇದ್ದೀನಿ ಅಂತ ಹೇಳ್ಬಿಟ್ಟು. ಒಂದೊಂದೇ ಕಡಲೆಕಾಳನ್ನ ಈ ಥರ ಬಿಡಿಸ್ಕೊಂಡು ಬಿಡಿಸ್ಕೊಂಡು ಹಾಕೋಬೇಕಾಗತ್ತೆ. ಅಂದರೆ ಈ ಥರ ಬಿಡಿಸ್ಕೊಂಡು ಹಾಕೊಳ್ಳೋದ್ರಿಂದ ನೀಟಾಗಿ ಫ್ರೈ ಆಗುತ್ತೆ, ಒಳಗಡೆ ಶೇಂಗಾನು ಸಹ ನೀಟಾಗಿ ಫ್ರೈ ಆಗಿರುತ್ತೆ. ಹಾಗೆ ಮೇಲ್ಗಡೆ ಹಿಟ್ಟೇನು ಹಾಕಿರ್ತೀವಲ್ವ ನಾವು, ಅದು ಸಹ ನೀಟಾಗಿ ಫ್ರೈ ಆಗಿರುತ್ತೆ. ಹಾಗೆ ಒಳಗಡೆ ಶೇಂಗಾ ಏನಿರುತ್ತಲ್ವ ಅದು ಸಹ ನೀಟಾಗಿ ಕ್ರಿಸ್ಪಿ ಆಗಿರುತ್ತೆ. ಹಾಗಾಗಿ ಈ ಥರ ಒಂದೊಂದನ್ನೇ ಬಿಡಿಸ್ಬಿಟ್ಟು ಹಾಕೋಬೇಕಾಗತ್ತೆ. ಒಂದು 5 ನಿಮಿಷ ಹಾಗೆಯೇ ಎಣ್ಣೆಯಲ್ಲಿ ಫ್ರೈ ಮಾಡೋದಕ್ಕೆ ಬಿಟ್ಬಿಡಿ. ಅದಾದ ನಂತರ ಇಲ್ಲಿ ಈ ಥರ ಸೌಟ್ ತೊಗೊಂಡು ಒಂದು ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೋಬೇಕಾಗಿರುತ್ತೆ. ಯಾಕಂದರೆ ಕೆಳಗಡೆದು ಮೇಲೆ, ಮೇಲ್ಗಡೆದು ಕೆಳಗಡೆ ಹೋದರೆ ಇನ್ನೂ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಟೋಟಲಾಗಿ ಒಂದು 5ರಿಂದ 6 ನಿಮಿಷ ಆದರೆ ಸಾಕಾಗುತ್ತೆ, ಇದು ಫ್ರೈ ಆಗುತ್ತೆ. ಹಾಗೆ ನೋಡ್ಬೋದು ಇಲ್ಲಿ ನೀವು ಯಾವ ಥರ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ನೀವು ಬೇಕಾದರೆ ಇದಕ್ಕೆ ಒಂದು ಸ್ವಲ್ಪ ಫುಡ್ ಕಲರ್ನು ಸಹ ಸೇರಿಸ್ಕೋಬೋದು. ಈ ಬೇಕರಿಗಳಲ್ಲೆಲ್ಲ ಕೊಡ್ತಾರೆ ನೋಡಿ, ಅದೇ ಥರ ಕಲರು ಹಾಗೆ ಅದೇ ಥರ ಟೇಸ್ಟು ಸಹ ಬಂದಿರುತ್ತೆ. ಹಾಗಾಗಿ ನಾನಿಲ್ಲಿ ಫುಡ್ ಕಲರ್ ಏನು ಸೇರಿಸೋದಕ್ಕೇನು ಹೋಗಿಲ್ಲ. ಇನ್ನು ಇಲ್ಲಿ ಫಸ್ಟ್ ಬ್ಯಾಚ್ ಏನು ನಾನು ಕಡಲೆಕಾಳನ್ನ ಫ್ರೈ ಮಾಡಿದ್ದೆ ಅಲ್ವಾ, ಅದನ್ನು ನೀಟಾಗಿ ತೆಗಿತಾ ಇದ್ದೀನಿ. ಅದಾದ ನಂತರ ಇಲ್ಲಿ ಇನ್ನೊಂದು ಬ್ಯಾಚು ಸಹ ಅದೇ ಥರನೇ ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಎಲ್ಲ ಕಡಲೆಕಾಳನ್ನು ಇದೇ ಥರನೇ ಫ್ರೈ ಮಾಡ್ಕೊಂಡ ನಂತರ ಇವಾಗ ಎಣ್ಣೆನೂ ಸಹ ಬಿಸಿ ಇತ್ತಲ್ವ, ಇದಕ್ಕೇ ಒಂದು ಗರಿ ಕರಿಬೇವು ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದೇನೆ ಹಾಗೆ ಜಜ್ಜಿಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಈ ಥರ ಹಾಕೊಳ್ಳೋದ್ರಿಂದ ಕಡಲೆಕಾಳು ತುಂಬಾ ರುಚಿಯಾಗಿ ಬರುತ್ತೆ. ಹಾಗಾಗಿ ಮಧ್ಯದಲ್ಲಿ ತಿನ್ನುವಾಗ ಒಂದೊಂದು ಬೆಳ್ಳುಳ್ಳಿ ಹಾಗೆ ಕರಿಬೇವು ಸಿಕ್ಕರೆ ಇನ್ನೂ ರುಚಿಯಾಗಿರುತ್ತೆ ಅಂತ ನಾನು ಈ ಥರ ಸೇರಿಸ್ಕೊತಿದ್ದೀನಿ. ಹಾಗೆ ಇಲ್ಲಿ ಮತ್ತೆ ನಾನು ಒಂದೇ ಒಂದು ಮೆಣಸಿನ್ಕಾಯಿನ 4 ಭಾಗ ಮಾಡಿಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಅಚ್ಚ ಖಾರದ ಪುಡಿನೂ ಸಹ ಹಾಕಿರ್ತೀವಿ, ಹಾಗೆ ಈ ಥರ ಮೆಣಸಿನ್ಕಾಯಿನ ಹಾಕೊಳ್ಳೋದ್ರಿಂದ ಅದು ಸಹ ರುಚಿ ಕೊಡ್ತಾ ಇರುತ್ತೆ. ಹಾಗಾಗಿ ಈ ಥರ ಹಾಕ್ಕೊತಿದ್ದೀನಿ. ಮೆಣಸಿನ್ಕಾಯಿ ಆಪ್ಷನಲ್ಲು, ನಿಮಗೆ ಇಷ್ಟ ಇದ್ದರೆ ಹಾಕೊಳ್ಳಿ, ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಮೆಣಸಿನ್ಕಾಯಿನೂ ಅಷ್ಟೇ ಗರಿ ಗರಿ ಆಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕಾಗಿರುತ್ತೆ. ಇನ್ನು ಇದನ್ನು ಸಹ ನಾನೇನು ಶೇಂಗಾ ತೆಗೆದಿದ್ನಲ್ವ ಅದಕ್ಕೇ ತೆಗಿತಾ ಇದ್ದೀನಿ. ಹಾಗೆ ನೋಡ್ತಾ ಇರ್ಬೋದು ನೀವು ಇಲ್ಲಿ ಕಲರು ಸಹ ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು, ಹಾಗೆ ಯಾವ ಥರ ಗರಿ ಗರಿ ಆಗಿದೆ ಅಂತ ನಿಮಗೆ ಇಲ್ಲಿ ಗೊತ್ತಾಗುತ್ತೆ ನೋಡಿ. ಇಲ್ಲಿ ಬೌಲಿಗೆ ಹಾಕ್ತಾ ಇದ್ದೀನಿ ನಾನು. ಇನ್ನು ನಾನಿಲ್ಲಿ ಶೇಂಗಾ ಏನು ಫ್ರೈ ಮಾಡಿದ್ನಲ್ವ ಅದನ್ನ ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡು ಮೇಲ್ಗಡೆ ಇನ್ನೊಂದು ಸ್ವಲ್ಪ ಖಾರದ ಪುಡಿ ಹಾಗೆ ಒಂದು ಸ್ವಲ್ಪ ಚಾಟ್ ಮಸಾಲಾನ ಸೇರಿಸ್ಕೊತಿದ್ದೀನಿ. ಯಾಕಂದರೆ ಡೀಪ್ ಫ್ರೈ ಮಾಡಿರ್ತೀವಲ್ವ, ಆವಾಗ ಖಾರ ಅನ್ನೋದು ಕಡಿಮೆ ಆಗಿಬಿಟ್ಟಿರುತ್ತೆ. ಹಾಗಾಗಿ ಸೇರಿಸ್ಕೊಂಡು ಈ ಥರ ಇದನ್ನ ಟಾಸ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಕೇಳ್ತಾ ಇರ್ಬೋದು ಸೌಂಡ್ ಯಾವ ಥರ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಅಂದರೆ ತಿನ್ನೋದಕ್ಕೆ ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗೆ ಇದ್ರ ಜೊತೆಗೆ ಟೀ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಟೀನೂ ಸಹ ಮಾಡ್ಕೊತಿದ್ದೀನಿ. ಹಾಗೆ ಇಲ್ಲಿ ಒಂದೇ ಒಂದು ಕಡಲೆಕಾಳನ್ನ ನಾನಿಲ್ಲಿ ಓಪನ್ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಹಾಗೆ ಅದನ್ನ ಕ್ರಷ್ ಮಾಡುವಾಗ್ಲೂ ಅಷ್ಟೇ ಸೌಂಡ್ ಎಷ್ಟು ಚೆನ್ನಾಗಿ ಬರ್ತಾಯಿತ್ತು ಅಂದರೆ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಹಾಗೆ ತಿನ್ನುವಾಗ್ಲೂ ಅಷ್ಟೇ ಕ್ರಿಸ್ಪಿಯಾಗಿ ಸೂಪರ್ ಟೇಸ್ಟಿಯಾಗಿ ಬಂದಿತ್ತು. ಇನ್ನು ಇಲ್ಲಿ ಸರ್ವಿಂಗ್ ಪ್ಲೇಟಲ್ಲಿ ಸರ್ವ್ ಮಾಡಿ ಸಹ ತೋರಿಸಿದ್ದೀನಿ. ಇನ್ನು ಹಾಗೆ ಇದ್ರ ಜೊತೆಗೆ ಟೀ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ನಲ್ವ, ಹಾಗಾಗಿ ಟೀನು ಸಹ ಸೈಡಿಗೆ ಮಾಡ್ಕೊಂಡಿದ್ದೆ. ಇಲ್ಲಿ ಮಕ್ಕಳಿಗೆ ಹಾಗೆ ನನಗೆ ಇಲ್ಲಿ ಟೀನ ಸರ್ವ್ ಮಾಡ್ಕೊತಾ ಇದ್ದೀನಿ. ಟೀ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ನು ಹೀಗೆ ಮಸಾಲ ಕಡಲೆಕಾಳು. ಹಾಗೆ ಏನಾದರೂ ಟ್ರಾವೆಲಿಂಗ್ ಮಾಡುವಾಗ, ಏನಾದರೂ ಟ್ರಿಪ್ ಎಲ್ಲಾದರೂ ಹೋಗ್ತಾ ಇರುವಾಗ ಅಂಥ ಟೈಮಲ್ಲಿ ಈ ಥರ ನೀವು ಮಾಡ್ಕೊಂಡು ಹೋಗಿ ಹೊರಗಡೆ ತೊಗೊಂಡು ತಿನ್ನಬೇಕು ಅನ್ನೋಂತಹ ಚಿಂತೆ ಇರೋದಿಲ್ಲ. ಇನ್ನು ಹಾಗೆ ಟೀ ಟೈಮ್ನ ಸಹ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಕ್ಕಳ ಜೊತೆಗೆ ಕೂತಿದ್ದೆ. ಅದಾದ ನಂತರ ಇನ್ನು ಇವತ್ತು ಎಗ್ ರೈಸ್ ಮಾಡಿಬಿಡೋಣ, ಇನ್ನು ಇವತ್ತೇ ಲಾಸ್ಟ್ ಅಲ್ವಾ ನಾನ್ ವೆಜ್ನ ತಿನ್ನೋದು ಅಂತ ಅಂದ್ಕೊಂಡು ಮೊದಲಿಗೆ ರೈಸ್ನು ಸಹ ಮಾಡೋದಕ್ಕೆ ಇಟ್ಟಿದ್ದೆ. ಇನ್ನು ಒಂದು ಸ್ವಲ್ಪ ಎಗ್ ರೈಸಿಗೆ ಈರುಳ್ಳಿ ಅದೆಲ್ಲ ಬೇಕಾಗಿತ್ತು, ಅದನ್ನು ಸಹ ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಎಗ್ ರೈಸ್ನ ಯಾವ ಥರ ಮಾಡ್ತೀನಿ ಅಂದರೆ ಒಂದೊಂದು ಸರಿ ಒಂದೊಂದು ಥರ ಎಗ್ ರೈಸ್ನ ಮಾಡ್ತೀನಿ. ಇವತ್ತು ಗ್ರೀನ್ ಕಲರ್ ಎಗ್ ರೈಸ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಮಸಾಲೆನೂ ಸಹ ರುಬ್ಕೋಬೇಕಾಗಿತ್ತು. ಹಾಗಾಗಿ ಇಲ್ಲಿ ಪುದೀನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು ಅದೆಲ್ಲ ಬೇಕಾಗಿತ್ತು. ಅದನ್ನು ಸಹ ಇಲ್ಲಿ ನೀಟಾಗಿ ಕಟ್ ಮಾಡಿ ನೀರಿಗೆ ಹಾಕಿ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಇವತ್ತು ಮನೆಯಲ್ಲಿ ಒಂದು ಸ್ವಲ್ಪ ಕ್ಯಾಬೇಜ್ ಇತ್ತು, ಕ್ಯಾಬೇಜನ್ನು ಹಾಕಿಬಿಟ್ಟು ಎಗ್ ರೈಸ್ನ ಮಾಡಿದ್ರೆ ಆಯಿತು ಅಂತ ಇಲ್ಲಿ ಕ್ಯಾಬೇಜನ್ನು ಸಹ ಇಲ್ಲಿ ನೀಟಾಗಿ ಕಟ್ ಮಾಡ್ಕೊತಿದ್ದೀನಿ. ಈ ಥರ ಗ್ರೀನ್ ಮಸಾಲಾನ ಹಾಕ್ಬಿಟ್ಟು ಎಗ್ ರೈಸ್ ಮಾಡಿದ್ರೆ ಸೂಪರ್ ಟೇಸ್ಟಿಯಾಗಿರುತ್ತೆ ಗೊತ್ತಾ. ನಾವು ನಾರ್ಮಲಾಗಿ ಧನಿಯಾ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ ಅದೆಲ್ಲ ಹಾಕ್ಬಿಟ್ಟು ಎಗ್ ರೈಸ್ನ ಮಾಡಿರ್ತೀವಿ. ಒಂದ್ಸರಿ ಈ ಥರ ಗ್ರೀನ್ ಮಸಾಲ ಹಾಕ್ಬಿಟ್ಟು ಎಗ್ ರೈಸ್ನ ಮಾಡಿ ಇದ್ರದ್ದು ಫಿದಾ ಆಗೋಗ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ ಸ್ಮೆಲ್ಲು, ಅಷ್ಟು ಫ್ಲೇವರ್ಫುಲ್ಲಾಗಿ ಈ ಎಗ್ ರೈಸ್ ಆಗಿರುತ್ತೆ. ಹಾಗೆ ನಾನು ಎಗ್ ರೈಸ್ ಮಾಡುವಾಗ ಫಸ್ಟು ಮೊಟ್ಟೆ ಏನಿರುತ್ತಲ್ವ ಅದನ್ನು ಫ್ರೈ ಮಾಡಿಕೊಂಡು ಅದಾದ ನಂತರ ರೈಸ್ನ ಒಗ್ಗರಣೆ ಹಾಕ್ಕೊತೀನಿ. ಈ ಥರ ಮಾಡೋದ್ರಿಂದ ಪ್ರತಿಯೊಂದು ತುತ್ತಲ್ಲೂ ಸಹ ಎಗ್ ಸಿಗುತ್ತೆ. ಹಾಗಾಗಿ ಯಾವಾಗಲೂ ನಾನು ಇದೇ ಥರನೇ ಮಾಡ್ಕೊಳ್ಳೋದು. ಹಾಗಾಗಿ ಇವತ್ತೂ ಸಹ ಫಸ್ಟು ಮೊಟ್ಟೆನ ಹುರಿದ್ಬಿಟ್ಟು ಅದಾದ ನಂತರ ಇಲ್ಲಿ ಎಗ್ ರೈಸಿಗೆ ಒಗ್ಗರಣೆನ ಹಾಕ್ಕೊತಿದ್ದೀನಿ. ತುಂಬಾ ಸಿಂಪಲ್, ಇದಕ್ಕೆ ಜಾಸ್ತಿ ತರಕಾರಿಗಳ ಹಾಕೋಬೇಕು ಹಾಗೆ ಜಾಸ್ತಿ ಮಸಾಲ ಹಾಕಬೇಕು ಅನ್ನೋ ಅಗತ್ಯತೆಯೇ ಇರೋದಿಲ್ಲ. ಬರೀ ಶುಂಠಿ ಬೆಳ್ಳುಳ್ಳಿ ಹಾಗೆ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಈರುಳ್ಳಿನ ಹಾಕಿಬಿಟ್ಟು ರುಬ್ಕೊಂಬಿಡೋದು. ಅದನ್ನು ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಇದಕ್ಕೆ ಇವಾಗ ನಾನೇನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಈರುಳ್ಳಿ ಹಾಗೆ ಕ್ಯಾಬೇಜು, ಅದನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಧನಿಯಾ ಪುಡಿ ಹಾಗೆ ಗರಂ ಮಸಾಲ ಹಾಕ್ಕೊಂಡ್ಬಿಟ್ರೆ ಸಖತ್ ಟೇಸ್ಟಿಯಾಗಿರುವಂತಹ ಎಗ್ ರೈಸು ರೆಡಿನೇ ಆಗೋಗುತ್ತೆ. ನನಗೆ ಮಾತ್ರ ತುಂಬಾ ಇಷ್ಟ ಆಗೋಯಿತು. ಅದಲ್ಲದೆ ನಮ್ಮ ಮನೇಲಿ ಎಲ್ಲರೂ ಸಹ ಇಷ್ಟಪಡ್ತಾರೆ ಎಗ್ ರೈಸು. ಹಾಗಾಗಿ ಇವತ್ತು ಮಾಡ್ಕೊಂಬಿಡೋಣ, ಇನ್ನು ಆಷಾಢ ಬಂದರೆ ತಿನ್ನೋದಕ್ಕೂ ಸಹ ಆಗಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಎಗ್ ರೈಸ್ನ ಮಾಡೋ ಹಾಗಾಯಿತು. ಬೆಳಗ್ಗೆನೇ ಮಾಡೋಣ ಅಂತ ಅಂದ್ಕೊಂಡೆ ಎಗ್ ರೈಸ್ನ, ಅಂದರೆ ಎಗ್ ಬಿರಿಯಾನಿ ಥರ ಏನಾದರೂ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಆದರೆ ಮಕ್ಕಳಿಗೆ ಸ್ಕೂಲಿಗೆ ಕಳಿಸೋ ಹಾಗಿರಲಿಲ್ಲ, ಮೊಟ್ಟೆ ಹಾಗೆ ಚಿಕನ್ ಈ ಥರದ್ದೇನು ಸ್ಕೂಲಿಗೆ ಕಳಿಸೋ ಹಾಗಿರಲಿಲ್ಲ. ಹಾಗಾಗಿ ಸಂಜೆ ಟೈಮಲ್ಲೇ ಮಾಡಿದ್ರಾಯಿತು ಅಂತ ಇವಾಗ ರಾತ್ರಿ ಊಟಕ್ಕೆ ಮಾಡ್ಕೊತಾ ಇದ್ದೀನಿ.
ಇನ್ನು ಇಲ್ಲಿ ಎಗ್ ರೈಸ್ ಎಲ್ಲ ರೆಡಿ ಮಾಡಿದ್ದಾಯಿತು. ಹಾಗೆ ಅಡುಗೆ ಮನೆ ಎಲ್ಲ ಮೆಸ್ಸಿ ಮೆಸ್ಸಿ ಆಗಿತ್ತು. ನನಗೆ ಅಡುಗೆ ಮನೆ ಈ ಥರ ಇದ್ದರೆ ಅಷ್ಟಾಗಿ ಇಷ್ಟನೇ ಆಗೋದಿಲ್ಲ. ಹಾಗಾಗಿ ಅವಾಗಿಂದ ಅವಾಗಲೇ ಅಡುಗೆ ಆದ ತಕ್ಷಣವೇ ಅಡುಗೆ ಮನೆಯೂ ಸಹ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಆ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಲಂಚ್ ಬಾಕ್ಸ್ ಅದೆಲ್ಲ ತೊಗೊಂಬಂದು ಸಿಂಕಿಗೆ ಹಾಕಿರ್ತಾರೆ, ಅದನ್ನು ಸಹ ವಾಶ್ ಮಾಡ್ಕೋಬೇಕಾಗಿತ್ತು. ಇನ್ನು ಊಟ ಆದಮೇಲೆಲ್ಲ ಒಟ್ಟಿಗೆ ತೊಳಿತೀನಿ ಅಂದರೆ ಜಾಸ್ತಿನೇ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಸಹ ಇಲ್ಲಿ ಇವಾಗ ಮಾಡ್ಕೊತಿದ್ದೀನಿ. ಇನ್ನೇನು ಕುಕ್ಕರು ಸಹ ಖಾಲಿಯಾಗಿತ್ತಲ್ವ, ಒಂದು ಸ್ವಲ್ಪನೇ ರೈಸ್ ಇತ್ತು, ಅದನ್ನು ಬೇರೆ ಪಾತ್ರೆಗೆ ಹಾಕಿಬಿಟ್ಟು ಕುಕ್ಕರು ಸಹ ತೊಳೆದಿಟ್ಕೊಂಡ್ಬಿಟ್ರೆ ಊಟ ಆದಮೇಲೆ ಪಾತ್ರೆಯೂ ಸಹ ಜಾಸ್ತಿ ಇರೋದಿಲ್ಲ, ತಿಂದಿರೋದಷ್ಟು ತಟ್ಟೆ ಇರ್ತಾವಲ್ವ, ಅದನ್ನು ಆರಾಮಾಗಿ ತೊಳ್ಕೊಬೋದು ಅಂತ ನಾನು ಯಾವಾಗ್ಲೂ ಅಡುಗೆ ಕೆಲಸ ಆದ ತಕ್ಷಣವೇ ಸಿಂಕಲ್ಲಿ ಏನಾದರೂ ಪಾತ್ರೆಗಳಿದ್ದರೆ, ಹಾಗೆ ಸೀಲಿಂಗ್ ಕ್ಲೀನ್ ಮಾಡೋದು ಅದೇನಾದರೂ ಇದ್ದರೆ ಅದನ್ನು ಸಹ ಈ ಟೈಮಲ್ಲೇ ಮುಗಿಸ್ಕೊಂಡ್ಬಿಟ್ಟಿರ್ತೀನಿ. ಇನ್ನು ಬೆಳಗ್ಗೆ ಬಟ್ಟೆ ಒಗ್ದಾಕಿದ್ದೆ, ಮೇಲೆ ಒಣಗಾಕಿದಾಗ ಮಳೆನೂ ಸಹ ಬರ್ತಾಯಿತ್ತು. ಹಾಗಾಗಿ ಒಂದು ಸ್ವಲ್ಪ ಹಾಗೆ ಒದ್ದೆ ಒದ್ದೆ ಇತ್ತು, ತೊಗೊಂಡ್ಬಂದು ಹಾಗೆ ಇಟ್ಟಿದ್ದೆ. ಇನ್ನು ಅದನ್ನು ಸಹ ನೀಟಾಗಿ ಒಣಗಾಕಬೇಕು. ಅದೇನಾದರೂ ಹಾಗೆ ಇಟ್ಬಿಟ್ರೆ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ ಬಟ್ಟೆಗಳು. ಹಾಗಾಗಿ ಬಟ್ಟೆನೂ ಸಹ ಒಣಗಬೇಕು. ಇವಾಗಂತೂ ಮಳೆಗಾಲ ಆಗಿರೋದ್ರಿಂದ ಬಟ್ಟೆ ಒಣಗಿಸೋದೇ ಒಂದು ಚಿಂತೆ ಆಗಿಬಿಟ್ಟಿದೆ. ಅದರಲ್ಲೂ ಮನೇಲಿ ಹಾಕಬೇಕು ಅಂದರೆ ಮನೆ ತುಂಬ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಹಸಿ ಬಟ್ಟೆಗಳನ್ನ ಹಾಕ್ಕೊಂಡು ಮನೇಲಿ ಇದ್ಬಿಟ್ರೆ, ನಮ್ಮ ಮನೇಲಿ ಅಷ್ಟಾಗಿ ಜಾಗನೂ ಸಹ ಇಲ್ಲ, ಹಾಕ್ಕೊಂಡ್ರೆ ರೂಮಲ್ಲೇ ಹಾಕ್ಕೋಬೇಕಾಗತ್ತೆ, ಒಂದ್ರ ಮೇಲೆ ಒಂದೇ ಹಾಕ್ಕೋಬೇಕಾಗತ್ತೆ. ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ರೂಮಲ್ಲೇ ನಾನು ಸಹ ಬಟ್ಟೆನ ಒಣಗಾಕಿದ್ದೀನಿ. ನಾವು ಮನುಷ್ಯರು ಹೆಂಗಂದರೆ ಜಾಸ್ತಿ ಬಿಸಿಲಿದ್ರೂ ತಡೆಯೋದಿಲ್ಲ, ಹಾಗೆ ಜಾಸ್ತಿ ಮಳೆ ಇದ್ರೂ ಸಹ ತಡೆಯೋದಿಲ್ಲ, ಹಾಗೆ ಜಾಸ್ತಿ ಚಳಿ ಇದ್ರೂ ಸಹ ತಡೆಯೋದಿಲ್ಲ. ಬಿಸಿಲಿದ್ದಾಗ ಅಪ್ಪ ಈ ಬಿಸಿಲಲ್ಲಿ ಮಳೆ ಬರಬಾರ್ದಾ ಅಂತ ಅನ್ಕೊತಾ ಇರ್ತೀವಿ. ಆ ಮಳೆ ಬರೋಂತಹ ಟೈಮಲ್ಲಿ ಅಯ್ಯೋ ಈ ಮಳೆ ಯಾಕಾದರೂ ಬರುತ್ತಪ್ಪ, ಬಿಸಿಲು ಬರಬಾರ್ದಾ ಅಂತ ಅನ್ಕೊಂತೀವಿ.
ಹಾಗೆ ಮನುಷ್ಯ ಯಾವುದು ಬಂದ್ರೂ ಸಹ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದೇ ಇಲ್ಲ.
ಇನ್ನು ಚಳಿ ಇರುವಾಗ್ಲೂ ಅಷ್ಟೇ, ಅಯ್ಯೋ ಚಳಿ ಏನು ಚಳಿ ಇದೆಯಪ್ಪ, ಒಂಚೂರಾದರೂ ಬಿಸಿಲಿದೆಯಾ, ಬಿಸಿಲೇ ಕಾಯಿಸಿಲ್ಲ ಇವತ್ತು ಅನ್ನೋ ಥರ ಅನ್ನಿಸ್ತಾ ಇರ್ತೀವಿ, ಕೇಳ್ತಾನೆ ಇರ್ತೀವಿ ಅಷ್ಟೇನೆ.
ಬಿಸಿಲಿದ್ದಾಗ ಮಳೆ ಕೇಳ್ತೀವಿ, ಮಳೆ ಇದ್ದಾಗ ಚಳಿ ಕೇಳ್ತೀವಿ. ಒಟ್ಟಿನಲ್ಲಿ ನಾವು ಏನಾದರೂ ಒಂದು.
ಇನ್ನು ಇಲ್ಲಿ ಪಾತ್ರೆನೂ ಸಹ ವಾಶ್ ಮಾಡ್ಕೊತಿದ್ದೀನಿ. ಹಾಗೆ ಇವಾಗಲೇ ಗ್ಯಾಸನ್ನು ಸಹ ಕ್ಲೀನ್ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ಇನ್ನು ಅದಾದ ನಂತರ ಒಂದು ಸ್ವಲ್ಪ ತಲೆಗೆ ಎಣ್ಣೆನೂ ಸಹ ಅಪ್ಲೈ ಮಾಡ್ಕೋಬೇಕಾಗಿತ್ತು, ಎಣ್ಣೆನೂ ಸಹ ಅಪ್ಲೈ ಮಾಡ್ಕೊತಿದ್ದೀನಿ. ಯಾಕಂದರೆ ನಾಳೆ ತಲೆ ಸ್ನಾನ ಮಾಡಬೇಕಲ್ವ, ಹಾಗಾಗಿ ಇವಾಗಲೇ ಎಣ್ಣೆನ ಅಪ್ಲೈ ಮಾಡ್ಕೊಂಬಿಟ್ರೆ ನೀಟಾಗಿ ಹೇರ್ಸಿಗೂ ಎಣ್ಣೆನ ಇಟ್ಕೊಂಡಂಗೆ ಆಗಿರುತ್ತೆ. ಹಾಗಾಗಿ ಅದಾದ ನಂತರ ನಾನು ಒಂದು ಸ್ವಲ್ಪ ಹೊತ್ತು ಮಕ್ಕಳ ಜೊತೆಗೆ ಕೂತ್ಕೊಂಡಿದ್ದೆ. ಅವರು ಹೋಮ್ವರ್ಕ್ ಮಾಡ್ತಾಯಿದ್ರು, ಏನು ಹೋಮ್ವರ್ಕ್ ಮಾಡ್ತಾಯಿದ್ದಾರೆ ಏನು ಅಂತ ಅದೆಲ್ಲ ನೋಡಿಕೊಂಡು ಕೂತಿದ್ದೆ. ಇನ್ನು ಅದಾದ ನಂತರ ಇವಾಗ ಇಲ್ಲಿ ಊಟಕ್ಕೂ ಸಹ ಬಡಿಸ್ಕೊಳ್ಳೋಕ್ಕೆ ಬಂದಿದ್ದೀನಿ. ಇನ್ನು ಊಟನ ಮುಗಿಸ್ಕೊಂಡು ಮಿಕ್ಕೊಂಡಿರೋ ಕೆಲಸನೆಲ್ಲ ಮುಗಿಸ್ಕೋಬೇಕಾಗತ್ತೆ. ಅಂದರೆ ಪಾತ್ರೆ ಅಂತೂ ತೊಳೆದಿದ್ದೀನಲ್ವ, ಅಡುಗೆ ಮನೆ ಕಸ ಒಂದು ಗುಡಿಸ್ಕೊಳ್ಳೋದಿರುತ್ತೆ. ಹಾಗಾಗಿ ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.